ಸುತ ವಿನೋದದ ಸಿರಿಗೆ ಅಮರಾವತಿಯ ಸಿರಿ ತೊತ್ತೆಂದು ವಿಮಲ ವ್ರತ ತಪೋಲಕ್ಷ್ಮಿಗೆ ವಿಲಾಸಿನಿ ಮುಕ್ತಿವಧುವೆಂದು ಯತಿ ಪದಾಂಬುಜ ನಿತ್ಯ ಸೇವಾ ಸತಿಗೆ ದಾಸಿ ಜಗತ್ರಯಾದಿ ಸ್ಥಿತಿ ಪದವಿ ಎಂದುಬ್ಬಿದನು ಕಲಿಪಾಂಡು ವಿಪಿನದಲ್ಲಿ.
ತಪೋವನದಲ್ಲಿದ್ದ ಆ ಕಾಲದಲ್ಲಿ ಪಾಂಡುರಾಜನ ಮನಸ್ಸಿಗಾಗ್ತಾ ಇದ್ದಂಥ ಸಂತೋಷದ ವರ್ಣನೆಯನ್ನು ಕವಿ ಹೀಗೆ ವರ್ಣಿಸಿದ್ದಾನೆ. ಮಕ್ಕಳ ಒಡನಾಟ, ಅವರ ಬಾಲಲೀಲೆಗಳು, ಅದರಿಂದ ದೊರೀತಾ ಇದ್ದಂಥ ಸಂತೋಷ ಸಂಭ್ರಮಗಳ ಬೆಲೆ ಕಟ್ಟಲಾಗದೇ ಇದ್ದಂಥ ಸಂಪತ್ತಿನ ಎದುರಿಗೆ ದೇವಲೋಕದ ಅಮರಾವತಿ ಸಂಪತ್ತು ಕೂಡ ತೊತ್ತಿನ ಸಮಾನ ಅನ್ನೋ ಭಾವ ಪಾಂಡುರಾಜನಿಗೆ ಉಂಟಾಗ್ತಾ ಇತ್ತಂತೆ. ತಾನು ಮಾಡ್ತಾ ಇದ್ದಂತಹ ನಿರ್ಮಲವೂ ನಿಸ್ವಾರ್ಥಪರವೂ ಆಗಿದ್ದ ತಪಶ್ಚರಣೆಯಿಂದ ಅವನಿಗೆ ಪ್ರಾಪ್ತವಾಗ್ತಾ ಇದ್ದಂಥ ಆನಂದ ಅನ್ನುವಂಥ ಐಶ್ವರ್ಯಲಕ್ಷ್ಮಿ ಎದುರಿಗೆ ಪರಮಶ್ರೇಷ್ಠವಾದ ಮುಕ್ತಿ ವಧು ಕೂಡ ಒಬ್ಬ ವಿಲಾಸಿನಿ ಅಂತಾನೆ ಅನ್ನಿಸ್ತಾ ಇತ್ತಂತೆ. ಮೋಕ್ಷ ಅನ್ನುವಂಥ ದಿವ್ಯವಾದ ಸಂಪತ್ತನ್ನು ಹೊಂದುವುದು ಎಲ್ಲ ತಪಸ್ವಿಗಳ ಗುರಿಯಾಗಿರುತ್ತೆ. ಆದರೆ ಇಲ್ಲಿ ಪಾಂಡುರಾಜನಿಗೆ ತನ್ನ ತಪಸ್ಸಿನಿಂದ ದೊರೀತಾ ಇದ್ದ ಆನಂದ ಮೋಕ್ಷ ಪದವಿಯನ್ನು ಪಡೆದದ್ದಕ್ಕಿಂತನೂ ದೊಡ್ಡದು ಅಂತ ಅನಿಸುತ್ತಂತೆ. ಯತಿಗಳ ನಿತ್ಯ ಸೇವೆಯನ್ನು ಮಾಡ್ತಾ ಇದ್ದಂತಹ ಸತಿಗೆ ಅದರಿಂದ ದೊರಕುವ ಪುಣ್ಯದ ಮುಂದೆ ಜಗತ್ತಿನ ಮೂರೂ ಲೋಕಗಳನ್ನು ಹೊಂದುವ ಪದವಿ ಕೂಡ ದಾಸಿಯ ಸಮಾನ ಅಂತಾನೆ ಅವನು ಭಾವಿಸ್ತಾನೆ. ತಾನು ಆ ಪವಿತ್ರವಾದ ಪ್ರದೇಶದಲ್ಲಿ ಮುನಿಜನರ ಸಾನ್ನಿಧ್ಯದಲ್ಲಿ ಕಳೀತಾ ಇದ್ದಂಥ ಕಾಲ ಅತ್ಯಂತ ಪುಣ್ಯಕರವಾದದ್ದು ಅಂತಲೇ ಅವನು ಆಲೋಚಿಸ್ತಾ ಇರ್ತಾನೆ. ಅಂದರೆ ಪಾಂಡುರಾಜನ ಮನಸ್ಸು ಯಾವುದೇ ಚಿಂತೆನಾಗಲಿ ಕೊರಗನ್ನಾಗಲಿ ಹಚ್ಕೊಳ್ಳದೆ ಸಮಾಧಾನವಾಗಿತ್ತು ಅನ್ನುವಂಥ ಭಾವ ಇಲ್ಲಿದೆ.
ವರುಷ ಹದಿನಾರಾಯ್ತು ಧರಣೀಶ್ವರನ ಹಿರಿಯ ಮಗನ್ಗೆ ಭೀಮಗೆ ವರುಷ ಹದಿನೈದು, ಅರ್ಜುನಗೆ ಹದಿನಾಲ್ಕು ಹದಿಮೂರು ಕಿರಿಯರಿಬ್ಬರಿಗೆ ಅನಿಬರು. ಆ ಮುನಿವರರಿನ್ ಅಧ್ಯಯನಾದಿ ವಿದ್ಯಾ ನಿರತರಾದರು ಬಂದುದೊಂದು ವಸಂತಮಯ ಸಮಯ.
ಹೀಗೆ ದಿನಗಳು ವರ್ಷಗಳು ಕಳೀತಾ ಇರಬೇಕಾದ್ರೆ ಪಾಂಡುವಿನ ಮಕ್ಕಳೆಲ್ಲ ದೊಡ್ಡವರಾಗ್ತಾ ಇರ್ತಾರೆ. ಅವರಲ್ಲಿ ಹಿರಿಯ ಮಗನಾದಂಥ ಧರ್ಮರಾಯನಿಗೆ ಹದಿನಾರು ವರ್ಷಗಳು ತುಂಬುತ್ತೆ. ಇನ್ನು ಅವನ ನಂತರದ ಎರಡನೇ ಪುತ್ರ ವಾಯುಪುತ್ರ ಭೀಮ ಹದಿನೈದರ ಹೊಸ್ಲನ್ನು ತಲುಪ್ತಾನೆ. ಅವನಿಗಿಂತ ಕಿರಿಯವನು ಪಾಂಡುವಿನ ಮೂರನೇ ಮಗ ಅರ್ಜುನನಿಗೆ ಹದಿನಾಲ್ಕರ ಪ್ರಾಯವಾಗುತ್ತೆ. ಮಾದ್ರಿ ಸುತರು ಅವಳಿ ಸೋದರರು ಆಗಿದ್ದಂಥ ನಕುಲ ಸಹದೇವರು ಹದಿಮೂರರ ಬಾಲಕರಾಗ್ತಾರೆ. ಹೀಗೆ ಬೆಳೀತಾ ಇದ್ದಂಥ ಆ ಮಕ್ಕಳಿಗೆ ಅಲ್ಲಿನ ಮುನಿವರರು ಅಧ್ಯಯನಾದಿಗಳನ್ನು ಮಾಡಿಸ್ತಾ ಇರಬೇಕಾದ್ರೆ ಐದೂ ಜನ ಮಕ್ಕಳು ಬಹಳ ಶ್ರದ್ಧಾಸಕ್ತಿಗಳಿಂದ ಕಲಿತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದು ವಸಂತಕಾಲ ಸಮೀಪಿಸುತ್ತೆ.